ರಾಜ್ಯದಲ್ಲಿ ಮತ್ತೆ ಕೊರೊನಾ ಪಾಸಿಟಿವ್ ಪ್ರಕರಣಗಳು ಪತ್ತೆಯಾಗ್ತಾ ಇದೆ. ಇಂದು ಮಧ್ಯಾಹ್ನ ಸಭೆ ಕರೆದಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮಧ್ಯಾಹ್ನ 1 ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಮೀಟಿಂಗ್ ಇದೆ. ನೋಡಿ, ಮತ್ತೆ ಕೊರೊನಾ ಮಹಾಮಾರಿ ಆರ್ಭಟ ಶುರುವಾಗಿದೆ. ಹೋದ್ಯಾ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿ ಅನ್ನೋ ಹಾಗೆ ಮತ್ತೆ ಶುರುವಾಯ್ತೀಗ. 2 ವರ್ಷ ನಾವು ಅನುಭವಿಸಿದ್ದೇವೆ. ಹೋಮ್ ಐಸೋಲೇಷನ್ ಅಂತೆ, ಕ್ವಾರಂಟೈನ್ ಅಂತೆ, ಅದರ ಜೊತೆಗೆ ಥರ್ಮಲ್ ಸ್ಕ್ರೀನಿಂಗು, ಮಾಸ್ಕು, ಸ್ಯಾನಿಟೈಸರು, ಮತ್ತದು ರಿಪೀಟ್ ಆಗ್ತಾ ಇದೆ ಈಗ. ನೋಡಿ, ಸೋಂಕು ತಡೆಗಟ್ಟುವ ಕುರಿತು ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಚರ್ಚೆ ಆಗುತ್ತೆ. ಆರೋಗ್ಯ ಇಲಾಖೆ ಸೇರಿ ಸರ್ಕಾರಿ ಪ್ರಮುಖರೊಂದಿಗೆ ಸಿಎಂ ಮೀಟಿಂಗ್ ಮಾಡ್ತಾರೆ ಮಧ್ಯಾಹ್ನ 1 ಗಂಟೆಗೆ. ಈಗಾಗಲೇ ದೆಹಲಿಯಲ್ಲಿ, ಅಂದರೆ ದೆಹಲಿಯಿಂದ ಕೇಂದ್ರ ನಾಯಕರು ಕೂಡ ಒಂದು ಸಭೆ ಮಾಡಿದ್ರು. ಗುಂಡೂರಾವ್ ಕೂಡ ಅದರಲ್ಲಿ ಪಾಲ್ಗೊಂಡಿದ್ರು ವರ್ಚುವಲ್ ಮೂಲಕ. ಆಮೇಲೆ ಗುಂಡೂರಾವ್ ಕೂಡ ಸಭೆಯನ್ನು ಮಾಡಿದರು ರಾಜ್ಯದ ಅಧಿಕಾರಿಗಳ ಜೊತೆಗೆ, ಎಲ್ಲ DCಗಳ ಜೊತೆಗೆ. ಬಟ್ ಈಗ ಕೊರೋನಾವನ್ನು ಹೇಗೆ ಕಂಟ್ರೋಲ್ ಮಾಡಬೇಕು? ಆಲ್ರೆಡಿ 3 ಜನ ಸಾವನ್ನಪ್ಪಿದ್ದಾರೆ ಕೋವಿಡ್ಗೆ. ಬೆಂಗಳೂರಿನಲ್ಲಿ ಸಾವಾಗ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕೇಸಸ್ಗಳು ಪತ್ತೆ ಆಗ್ತಾ ಇದೆ. ಉಪತಳಿಯ ಅನುಮಾನ ಶುರುವಾಗಿದೆ. ಈ ಕೇರಳದಲ್ಲಿದೆ ಅಲ್ವಾ JN1, ಅದರದ್ದು ಅನುಮಾನ ನಮ್ಮಲ್ಲಿ ಶುರುವಾಗಿದೆ. ಸಿಕ್ಕಿಂ ಸಿಂಗ್ ಆಗಬೇಕಾಗಿದೆ, ಬೆಡ್ಗಳ ಪೂರೈಕೆ ಆಗಬೇಕಾಗಿದೆ, ವೆಂಟಿಲೇಟ್ರು, ಆಕ್ಸಿಜನ್ನು, ಅಂದರೆ ವೈದ್ಯಕೀಯವಾಗಿ ನಾವು ಎಲ್ಲವನ್ನೂ ಕೂಡ ಪ್ರಿಪೇರ್ ಮಾಡಬೇಕು. ನೋಡಿ, ಡಬಲ್ ಡಬಲ್ ಕೇಸ್ ಆಗ್ತಾ ಇದೆ. ಒಂದೇ ವಾರದಲ್ಲಿ 900 ಇದ್ದಂತಹ ಕೇಸ್ ಕಳೆದ ವಾರ 1200ಕ್ಕಿಂತ ಜಾಸ್ತಿ ಆಗಿದೆ. ಈಗ 1500ಕ್ಕೂ ಹೋದ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಯಾಕೆಂದರೆ ಒಂದು ಜಿಲ್ಲೆಯಲ್ಲಿ ದಿನ ದಿನ ಎರಡೆರಡು ಕೇಸ್ ಅಂತಂದರೆ 65-70 ಕೇಸ್ ಆಗುತ್ತೆ. ಹಾಗಾಗಿಯೇ ಈಗ ಯಾರೂ ಕೂಡ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಈಗಾಗಲೇ ಗೈಡ್ಲೈನ್ಸ್ ಕೂಡ ಬಿಡುಗಡೆ ಮಾಡಲಾಗಿದೆ ಆರೋಗ್ಯ ಇಲಾಖೆಯಿಂದ. ಇವತ್ತು ಕರೆದಿರುವಂಥ ಸಭೆ ಬಹಳ ಮಹತ್ವದ್ದು. ಹಾಗಾದರೆ ಹೊಸದಾಗಿ ಏನಾದರೂ ನಿಯಮಗಳನ್ನು ಸರ್ಕಾರ ಜಾರಿಗೆ ತರುತ್ತಾ? ಆತಂಕ ಅಂತೂ ಜಾಸ್ತಿ ಆಗ್ತಾನೆ ಇದೆ ರಾಜ್ಯದ ಜನರಲ್ಲಿ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಮತ್ತೆ ಕೊರೋನಾ ಆತಂಕ ದುಗುಡ ದುಮ್ಮಾನಗಳು ಶುರುವಾಗ್ತಾ ಇದೆ. 2 ವರ್ಷ ಅನುಭವಿಸಿದ್ದೇವೆ ಎಲ್ಲರೂ ಕೂಡ. ಈಗ ಸಿಎಂ ಕರೆದಿರುವಂಥ ಸಭೆ ಎಷ್ಟು ಮಹತ್ವ ಪಡೆದುಕೊಂಡಿದೆ, ಮತ್ತೆ ಏನಾದರೂ ಹೊಸ ನಿಯಮಗಳನ್ನು ಇಲ್ಲಿ ಜಾರಿಗೆ ತರುವಂಥ ಸಾಧ್ಯತೆಗಳಿದಾವ ಅಂತ? ರಾಕೇಶ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನ ಆಗುತ್ತೆ. ಈಗ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರೆ. ನಿನ್ನೆ Dinesh Gundu Rao ಕೂಡ ಒಂದು ಸಭೆಯನ್ನ ಮಾಡಿದ್ದಾರೆ. ಬಟ್ ಈಗ ಸಮರೋಪಾದಿಯಲ್ಲಿ ಕೆಲಸಗಳನ್ನು ಮಾಡಬೇಕು. ಈಗ ಬರದಂತೆ ತಡೀಬೇಕು ನಾವು. ಯಾಕಂದರೆ ಪಕ್ಕದ ಕೇರಳದಲ್ಲಿ ಆಲ್ರೆಡಿ ರೂಪಾಂತರಿಗಳು ಅಥವಾ ಉಪತಳಿಗಳ ಆರ್ಭಟ ಶುರುವಾಗಿದೆ. ನಮ್ಮಲ್ಲಿ ಬೆಂಗಳೂರಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಮತ್ತೆ ಸಂಪರ್ಕದಲ್ಲಿ ರಾಕೇಶ್ ಇದ್ದಾರೆ. ರಾಕೇಶ್, ಮತ್ತೆ ಕೊರೋನಾ ಆತಂಕ, ಅದರ ಜೊತೆಗೆ ಆರ್ಭಟ ಶುರುವಾಗ್ತಾ ಇದೆ. ಬಟ್ ಈಗ ಆರಂಭದಲ್ಲೇ ತಡೆಯುವಂತಹ ಪ್ರಯತ್ನಗಳು ಸರ್ಕಾರದಿಂದ ಹೇಗಿರುತ್ತೆ? ಇವತ್ತಿನ ಸಭೆ ಎಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿದೆ ರಾಕೇಶ್?
ಪ್ರಭು, ಈಗಾಗಲೇ ಕೋವಿಡ್ ಸಾಂಕ್ರಾಮಿಕದ ವಿಚಾರದ ಹಿನ್ನೆಲೆಯಲ್ಲಿ ನಿಧಾನವಾಗಿ ಅದು ಪ್ರಸರಣ ಹೊಂದ್ತಾ ಇದೆ, ಜೊತೆಗೆ ಆತಂಕ ಕೂಡ ಹುಟ್ಟಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಇವತ್ತು ರಾಜತಾಂತ್ರಿಕ ಸಮಿತಿಯ ಸಭೆಯನ್ನು ಕರೆದಿದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಸಮಿತಿ ಸಭೆಯನ್ನು ನಡೆಸಲಿದೆ. ಈಗಾಗಲೇ ಆರೋಗ್ಯ ಇಲಾಖೆ ಕೆಲವೊಂದಷ್ಟು ಗೈಡ್ಲೈನ್ಸ್ ಗಳನ್ನ ಕೊಟ್ಟಿದೆ. ಸಾರ್ವಜನಿಕ ಪ್ರದೇಶಗಳಲ್ಲಿ ಮಾಸ್ಕ್ ಧರಿಸುವುದನ್ನ ಕಡ್ಡಾಯ ಮಾಡದಿದ್ರೂ ಕೂಡ ಧರಿಸಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದೆ. ಬಸ್ಗಳಲ್ಲಿ ಮಾಸ್ಕ್ ಬಳಕೆಯನ್ನ ಕಡ್ಡಾಯ ಮಾಡಲಾಗ್ತಾ ಇದೆ. ಸಾರ್ವಜನಿಕ ಅಂತರವನ್ನ ಕಾಯ್ದುಕೊಳ್ಳೋದು, ಸಭೆ ಸಮಾರಂಭಗಳಲ್ಲಿ ಗುಂಪುಗಟ್ಟುವುದನ್ನ ತಡೆಗಟ್ಟುವುದು, ಹೀಗೆ ಹಲವು ರೀತಿಯ ಅಂದ್ರೆ ಈ ಹಿಂದೆ ಕೋವಿಡ್ ಇದ್ದಂತಹ ಸಂದರ್ಭದಲ್ಲಿ ತೆಗೆದುಕೊಂಡಿದ್ದಂತಹ ಕ್ರಮಗಳನ್ನ ಈಗಲೂ ಕೂಡ ಜಾರಿ ಮಾಡಬೇಕು ಅನ್ನುವಂತ ನಿರ್ಧಾರವನ್ನ ಮಾಡಲಾಗ್ತಾ ಇದೆ. ಲಾಕ್ಡೌನ್ ವಿಚಾರವನ್ನು ಹೊರತುಪಡಿಸಿ ಉಳಿದಂತೆ ಸ್ಟ್ರಿಕ್ಟ್ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಮುಖ್ಯಮಂತ್ರಿಗಳು ಕೂಡ ಇದೇ ವಿಚಾರದ ಹಿನ್ನೆಲೆಯಲ್ಲಿ ಚರ್ಚೆಯನ್ನ ನಡೆಸಲಿದ್ದಾರೆ. ಈ ತಿಂಗಳಾಂತ್ಯದಲ್ಲಿ ಬರುವಂತಹ ಕ್ರಿಸ್ಮಸ್ ಹಾಗೆ ನೂತನ ವರ್ಷಾರಂಭದ ಕಾರ್ಯಕ್ರಮಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಡೆಯೋದ್ರಿಂದಾಗಿ ರೋಗ ಹರಡುವ ಭೀತಿ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸೂಕ್ತ ಕ್ರಮಗಳನ್ನ ಕೈಗೊಳ್ಳಬೇಕು. ಕಾರ್ಯಕ್ರಮಗಳನ್ನ ಮಾಡುವವರು ಅಥವಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಯಾವ ರೀತಿಯಂತಹ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಅಥವಾ ಪ್ರತಿದಿನ ಹೆಚ್ಚಾಗ್ತಿರುವಂತಹ ಕೋವಿಡ್ ಆತಂಕದ ಹಿನ್ನೆಲೆಯಲ್ಲಿ ತೆಗೆದುಕೊಳ್ಬೇಕಾದಂತಹ ಸೇಫ್ಟಿ ಮೆಜರ್ಸ್ಗಳು ಏನು, ಸರ್ಕಾರ ಯಾವ ರೀತಿಯ ಗೈಡ್ಲೈನ್ಸ್ ಅನ್ನ ಮತ್ತಷ್ಟು ಗಟ್ಟಿಪಡಿಸಬೇಕು ಅನ್ನುವಂಥ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಆರೋಗ್ಯ ಇಲಾಖೆ ಪ್ರಮುಖರ ಜೊತೆ ಸರ್ಕಾರಿ ಪ್ರಮುಖರು ಕೂಡ ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ರೋಗದ ತೀವ್ರತೆಯನ್ನ ಪರಿಗಣಿಸಿ ಹಾಗೆ ಕೋವಿಡ್ ಟೆಸ್ಟ್ ಗಳನ್ನ ಮಾಡುವ ದಿನವೊಂದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ 5,000 ಮಂದಿಯ ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಅದರ ಪ್ರಮಾಣವನ್ನು ಹೆಚ್ಚಿಸುವಂತಹ ನಿರ್ಧಾರವನ್ನು ಕೂಡ ರಾಜ್ಯ ಸರ್ಕಾರ ಮಾಡಿದೆ. ಆರೋಗ್ಯ ಇಲಾಖೆಯು ಈ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡಿದೆ. ಹೀಗೆ ಹತ್ತು ಹಲವು ಸೂಚನಾ ಕಾರ್ಯಕ್ರಮಗಳ ಜೊತೆಗೆ ಕಟ್ಟುನಿಟ್ಟಿನ ಪ್ರತಿಬಂಧಕ ಕ್ರಮಗಳನ್ನು ಕೂಡ ಅನುಸರಿಸುವ ಅನಿವಾರ್ಯತೆ ಇರೋದ್ರಿಂದಾಗಿ ಆ ನಿಟ್ಟಿನ ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ಚರ್ಚೆ ನಡೆಸುವುದಕ್ಕೆ ಮುಖ್ಯಮಂತ್ರಿಗಳು ರಾಜತಾಂತ್ರಿಕ ಸಮಿತಿಯ ಸಭೆಯನ್ನು ಕರೆದಿದ್ದಾರೆ. ಪ್ರಭು.
Thank you Rakesh ಮಾಹಿತಿಗಾಗಿ.